ಬೇಯಂಗಿಲ್ಲ, ಹೆಂಡ್ತಿನ ಬೇಯಂಗಿಲ್ಲ. ಗಂಡ್ಮಗ ಏನು ಮಾಡ್ಬೇಕು? ಏನೂ ಇಲ್ಲ, ಗಳ್ಳ ಗಂಟೆ ಆಗಿಬಿಟ್ಟೈತಿ. ಅದಕ್ಕೆ ಯಾವುದಾದ್ರೂ ಸಾಲಿ ಕಲೀರಿ, ಶಾಣ್ಯರಾಗ್ರಿ. ಅದಕ್ಕೆ ಯವ್ವ ಯವ್ವ ಗೆಣಸ ಕುಳ್ಳ್ಯಾಗ ಹಾಕಿ ಕುಣಸ, ನಮ್ಮ ಸಾಲಿ ಹುಡುಗರಿಗೆ ಹೇಳ್ತಿದ್ರು ನಾವು ಸಣ್ಣರ್ದಾಗ, ಯವ್ವ ಯವ್ವ ಗೆಣಸ ಕುಳ್ಳ್ಯಾಗ ಹಾಕಿ ಕುಣಸ, ಕರಿಸಿರಿ ಉಡಸ, ಗಂಡನ ಮನೆ ಕಳಸ. ಎಷ್ಟು ಅದ್ಭುತ. ಗುಗ್ಗರಿ ಗುದುಗುದುವ ನನ್ನ ಜೀವ ಚುಟು ಚುಟುವ, ಎಳ್ಳ ಹುರಿಯವ್ವ ಮರ್ತುಂಬ, ಎಳ್ಳ ಹುರಿಯವ್ವ ಮರ್ತುಂಬ, ಅದ್ರಾಗ ಬೆಲ್ಲ ಒಗಿಯವ್ವ ಹಿಡಿತುಂಬ ಹತ್ತು ಹುಡುಗರು ಕೂಡ ಹತ್ತಿರ. ಅಕ್ಕ ಬಾಜುಕದ ಮಣಿಯ ಬಾಗಲದ ನಗಿನಿಯ, ಅಕ್ಕ ತಂಗಿಯರ ದಣಿಯ, ಅಕ್ಕ ತಂಗಿಯ ದಣಿ ರೊಕ್ಕ ಬಾರಿಸಿದಂಗ ಉಕ್ಕೇರಿ ನೌಲ ಕುಣದಂಗ. ಅಕ್ಕ ಬಾಜುಕದ ಮನಿಯ ಬಾಗಲದ ನಗಿನಿಯ, ಅಕ್ಕ ತಂಗಿಯರ ದಣಿಯ. ತಾಳಗೆಡಿಯ ತಮ್ಮ ತಾಯವನ್ನು ಬೇಯ್ಬ್ಯಾಡ, ಬಾಳದಿಂದ ಹಾಕಿ ಹಡದವ್ವ, ಬಾಳನಿದಿಂದ ಹಾಕಿ ಹಡದವನ ಬೈದಾರ ಬಾಳ ಮರ್ಗ್ಯಾಳೋ ಮಣದಾಗ. ಅಕ್ಕ ಬಾಜುಕದ ಮನಿಯ ಬಾಗಲದ ನಗಿನಿಯ, ಅಕ್ಕ ತಂಗಿಯರ ದನಿಯ. ಗೆನ್ನಿ ತನ್ನ ಕೂಡಿದ್ರ ಗೆಜ್ಜಿ ಪೊಣಿಸಿದಂಗ, ಗಜರಿ ತುಂಬ ಕೊರದಂಗ, ಗಜ್ಜರಿ ನೀ ತುಂಬ ಕೊರದಂಗ, ನನ್ನ ಗೆಳತಿ ಗುಚಿ ನಿನ್ನಗಲಿ ಇರಲ್ಯಾಂಗ. ಅಕ್ಕ ಬಾಜುಕದ ಮನಿಯ ಬಾಗಲದ ನಗಿನಿಯ, ಅಕ್ಕ ತಂಗಿಯರ ದಣಿಯ. ಯಾತರ ಬಾಯಾಗ ದೋತರ ಯಾಕಿನ್ಯಾರ, ಯಾತರದಾಕಿ ಕುಲದಾಕಿ, ಯಾತರ ನೀದಾಕಿ ಕುಲದಾಕಿ, ನಿನ್ನ ಗೆಳತಿ ಮಾತಿಗೊಮ್ಮೆ ನೆನಪ ತಗದೇನ. ಅಕ್ಕ ಬಾಜುಕದ ಮನಿಯ ಬಾಗಲದ ನಗಿನಿಯ, ಅಕ್ಕ ತಂಗಿಯರ ದಣಿಯ. ಇವತ್ತ ನಮ್ಮ ಹಿಂದಿನ ಬದುಕು ಎಂಥದ್ದು ಇತ್ತು ಅಂದ್ರೆ, ನಾವೆಲ್ಲರೂ ಎಲ್ಲೆಲ್ಲಿ ಕೂಡ್ತಿದ್ದೇವಂದ್ರೆ, ನಾವೆಲ್ಲರೂ ಎಲ್ಲೆಲ್ಲಿ ಕೂಡ್ತಿದ್ದೀವಂದ್ರೆ, ಹಿರಿಯರು ಚೌಡಿ ಮುಂದೆ ಕಟ್ಟಿ ಮುಂದೆ, ಹಿರಿಯರು ಕಟ್ಟಿ ಮುಂದೆ ಬಂದು ಕೂದಿರ್ತಿದ್ರು ಗಂಡು ಮಕ್ಕಳು. ಹೆಣ್ಮಕ್ಳು ಒಗ್ಯಾನ ಹೋಗುವಲ್ಲಿ ಕೂಡ್ತಿದ್ರು. ಅವ್ರು ತಮ್ಮ ಕಷ್ಟ ಸುಖ ಹಂಚ್ಕೋತಿದ್ರು. ಬಾವಿಗೆ ಕೆರೆಗೆ ನೀರಿಗೆ ಹೋಗುವಾಗ ಕೂಡ್ತಿದ್ರು, ಅಲ್ಲಿ ತಮ್ಮ ಕಷ್ಟ ಸುಖ ಹಂಚ್ಕೋತಿದ್ರು. ಮತ್ತು ಅದು ಬಿಟ್ಟು ಸರಿಗೆ ತೊಗೊಂಡು ಹೋದಾಗೂ ಅಲ್ಲೇ ಇಲ್ಲೇ ಕೂಡ್ತಿದ್ರು. ಅದು ಇಲ್ಲ, ಈಗ ಇದು ಇಲ್ಲ. ಮನ್ಯಾಗ ಪಾಯ್ಕಾಣಿ, ಮನ್ಯಾಗ ಎಲ್ಲ ಒಂದು ಎರಡು ಎಲ್ಲರೂ ಮನ್ಯಾಗ ಮನ್ಯಾಗ ಅದು ಇರ್ಲಿಕ್ಕಂದ್ರೆ ಹೆಣ್ಣು ಕೊಡುದಿಲ್ಲತ್ತಾರ. ಏ ಎಂಥದು ಎಂಥ ಕಾಲ. ನಾವು ಮಾಡಿ ಬ್ಯಾ ಎರಡು ದಿವಸ ತೆಗೆದು ಬೆಂಗಳೂರು ಕರ್ಕೊಂಡು ಹೋಗಿದ್ರು. ಆ ಒಂದು ಒಂದೆರಡು ದೊಡ್ಡ ಮಣಿಗಳಿದ್ದು, ಮಣಿ ಮಗ್ಗಲ ಈಚೆಗೆ ಅಡುಗೆ ಮಾಡ್ತಾರೆ, ಈ ಕಡೆ ಪಾಯ್ಕಾಣಿ. ನಾ ಮಾತ್ರ ಇಲ್ಲಿ ಸೆರಗಿ ತಂದು ಹೋಗುದು ಬರ ಅಂತ ಮಣಿ ಮಗ್ಗಲ ಅಲ್ಲಿ ಏನು ಅವಾಗ ನಮ್ಮ ಹಿರಿಯರು ಹತ್ತಿರ ಏನು ಲೇ ಕಿಸ್ಬಾಯಿ ಮಾತಾಡ್ತಿದ್ರು ಯಾವಾಗಾರ, ಹೇಳಕ್ ಹುಳ ಕುಡಿಯತಿತ್ತು ಏನಂತೇಳಿ ಬೈತಿದ್ರು. ಈಗ ಪೂರ ಒಟ್ಟರು ಅದನ್ನ ಕಲ್ತವ್ರು ಅದನ್ನ ಮಾಡಕತ್ತಿ ಬಿಟ್ಟಾರ. ಮನ್ಯಾಗ ಪೈಖಾನಿ, ಮನ್ಯಾಗ ಊಟ, ಎಲ್ಲ ಮನ್ಯಾಗ.
ದಯಮಾಡಿ ಅವಾಗ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ತೊಡಿ ಮರಿ ಮಾಡಿ ಊಟ ಮಾಡು, ಗಿಡದ ಮರಿಗೆ ಹೋಗಿ ಹೇತ ಬಾ ಅಂತ ಹೇಳ್ತಿದ್ರು ನಮ್ಮ ಹಿರಿಯರು. ತೊಡಿ ಮರಿ ಮಾಡಿ ಊಟ ಮಾಡ್ಬೇಕತ್ತ, ಗಿಡ ಮರಿಗೆ ಹೋಗಿ ಹೇತ್ ಬಾ ಅಂತಿದ್ರು. ಈಗ ಹಂಗಿಲ್ಲ, ಎಲ್ಲ ಮನ್ಯಾಗ ಮಾಡ್ಕೊಂಡು ಎದ್ದು ಹೊರಗೆ ಹೋಗು, ಎಲ್ಲ ಒಯ್ಯಾಣ, ಯಾರು ಎಲ್ಲಿ ಕೂಡಂಗಿಲ್ಲ, ಯಾರು ಎಲ್ಲಿ ನೋಡಂಗಿಲ್ಲ. ಎಲ್ಲರ ಕಾಲ ಎಂಥದ್ದು ಈ ಕಲಿಕಾಲ, ಎಲ್ಲರ ಕೈಯಾಗ ಬಂದೈತೆ ಮೊಬೈಲ, ಎಲ್ಲರೂ ಮಾತಾಡ್ತಾರೆ ನಂಬರ್ ಮ್ಯಾಲ, ಎಲ್ಲರ ಕಾಲು ಅಂತರ್ ಮ್ಯಾಲ. ಈಗ ನೋಡ್ರಿ ನೀವು, ಎಲ್ಲರ ಕೈಯಾಗ ಮೊಬೈಲ್ ಬಂದೈತಿ, ಯಾರು ಯಾರು ಮಾತಾಡಂಗಿಲ್ಲ. ಮನ್ಯಾಗ ಬಂದರು ಯಾರು ಮಾತಾಡ, ಮೊಬೈಲ್ದಾಗ ನೋಡೋದು ಬರೇ ಒಟ್ಟು ಮನ್ಯಾಗ ಮಕ್ಳು ನೋಡಿ ಬರೇ ನೆಟ್ ಸರ್ಸಾಕತ್ತಿ ಬಿಟ್ಟವ್ರು. ಅವಾಗ ಹೇಳ್ತಿದ್ರು, ಕುಂಬಳ ಕುಡಿ ಸಣ್ಣ, ದೋತರ ದಡಿ ಸಣ್ಣ, ನಟ್ಟ ಕಡಿಯವನ ನಡ ಸಣ್ಣ, ನಟ್ಟ ಕಡಿಯವನ ನಡ ಸಣ್ಣ, ಸಾಲ್ಯಾಗ ಓದು ಹುಡುಗರು ದನಿ ಸಣ್ಣ ಹತ್ತಿದ್ರು. ಈಗ ನಟ್ ಕಡಿಯವನ ನಡ ನಟ್ಟನೇ ಇಲ್ಲ, ಒಟ್ಟರು ಹೊಟ್ಟೆ ಬಂದ್ಬಿಟ್ಟಾವು. ಅವು ಏನು ಬಾಗಾಕ್ ಬರಲ್ಲ ಹೊಟ್ಟೆ ಬಂದಾವು. ನಾವು ನೋಡಿದ್ದೆ ನಮ್ಮ ಗೌಡ್ರು ತೆಳಾಗ ಕ್ಯಾದಿ ಗರಿಗೆತನ ಹೆಂಗದಾರ ನೋಡೋರು. ಇವತ್ತಿಗೂ ವಯಸ್ಸು ಎಷ್ಟು ಸರ್? ಅರವತ್ತೆಂಟು ವಯಸ್ಸಿನವ್ರು ಹೆಂಗದಾರ ನೋಡು, ಕೆತ್ತ ಕ್ಯಾದಿಗೆ ಯಾರು. ನಮಗೂ ಒಂದಿಷ್ಟು ಮಂದಿ ಐತಿ, ಇಟ್ಟಿಟ್ಟು ಹೊಟ್ಟೆ ಹೊಟ್ಟೆ ಯಾಕೆ ಬರ್ತಾವ ಅಂದ್ರೆ ದುಡಿಲಾರ್ದಕ್ಕೆ ಬರ್ತಾವೆ, ಆ ಅಲ್ಲಿ ಖಾನಾವಳಿಯಾಗ ಹೋಗಿ ತಿನ್ನೋದಕ್ಕೆ ಬರ್ತಾವೆ. ಯಾಕಂದ್ರೆ ಹೊಟ್ಟೆ ಯಾಕೆ ಬರ್ತಾವೆ? ಗಟ್ಟಿ ರೊಟ್ಟಿ. ಅವಾಗ ನಮ್ಮ ಅವುಗಳು ಕೈ ರೊಟ್ಟಿ ಮಾಡ್ತಿದ್ರು, ಕೈ ರೊಟ್ಟಿ ಮಾಡ್ತಿದ್ರು. ಎಂಥವು ಅವ್ರು ಹಿಟ್ಟನ್ನ ಆದ್ ರೊಟ್ಟಿ ಮಾಡಿದ್ರೆ ಆ ರೊ ಆ ಹಿಟ್ಟಿನೊಳಗೆ ಹಾಲು ಕೈಯಾಗ ಅವ್ರ ಕೈಯಾಗ ಹಾಲು ಬರ್ತಿತ್ತು. ಕೈ ರೊಟ್ಟಿ ಮಾಡಿದ್ರೆ ಜೇನು ಹುಟ್ಟಿನ ಗತೆ ಜೋತ್ ಬೀಳ್ತಿತ್ತು. ಬೆಳ್ಳುಳ್ಳಿ ಹಿಂಡಿ, ಬೆಳ್ಳುಳ್ಳಿ ಹಿಂಡಿ ಅರ್ದು ಒಂದಿಟ್ಟು ಒಂದೇ ಇಟ್ಟು ಒಂದಿಟ್ಟು ಬೆಳ್ಳುಳ್ಳಿ ಹಿಂಡಿ, ಒಂದಿಟ್ಟು ಗಾಣದ ಎಣ್ಣೆ, ಇಲ್ಲಿ ಕಾರ ಹಾಲು ಮ್ಯಾಗಿನ ಕೆನೆ, ಇಲ್ಲಿ ಕಾರ ಹಸಿ ಬೆಣ್ಣೆ ಹಾಕಿ ಸವ್ರಿ ಮುಟ್ಗಿ ಮಾಡಿ ಕೊಟ್ರೆ ಮ ಚಂಚಾಕ ಹುಡುಗರು ಊಟ ಹತ್ತಿದ್ದಿಲ್ಲ. ಯಾವ ಪುಂಡಿ ಪಲ್ಯ ಮಾಡ್ತಾರೆ, ಪುಂಡಿ ಪಲ್ಯ ರೊಟ್ಟಿ ಎಂಥ ರೊಟ್ಟಿ ಅವು ಈಗೆಲ್ಲಿ ಐತಿ ಪುಂಡಿ. ಅವಾಗ ಗೌಡ್ರ ಮನೆಗೊಳಗೆ ದಗದ್ಕಾರ ಹತ್ತು ಹದಿನೈದು ರೊಟ್ಟಿ ಕಟ್ಟಿ ಒಂದು ಉಳ್ಳಾಗಡ್ಡಿ ಒಂಟು ಹುಳ್ಳ ನುಚ್ಚು, ಹುಳ್ಳ ನುಚ್ಚಂತೂ ಈಗ ಎಲ್ಲಿ ಈ ಕಡೆ ಏನಾರ ಮಾಡ್ತಾರೇನೋ, ಆ ಕಡೆ ಈ ಕಡೆ ಎಲ್ಲಿ ಕಾಣವಲ್ಲ ಹುಳ್ಳ ನುಚ್ಚ. ಹುಳ್ಳ ನುಚ್ಚ ಉಳ್ಳಾಗಡ್ಡಿ ಕಟ್ಟಿ ಕಳ್ಸಿದ್ರೆ ಅಮೃತದಕ್ಕಿಂತ ಅಮೃತ ಆಕಿತ್ತು. ಈಗ ಎಂಥ ಅಮೃತ ಮಾಡಿದ್ರು ಅದರಷ್ಟು ಹಿತ ಅಲ್ಲ, ಅದರಷ್ಟು ಸುಖ ಯಾವುದೂ ಇಲ್ಲ. ಆದ್ರೆ.